ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಎಂಬತ್ತೊಂಬತ್ತು. ಲೇಖಕರು ಕೈಸರ್ ಜಹಾ. ಆರ್ಯನ್ ತಾನು ತಂದಿದ್ದ ಬಾಕ್ಸ್ ಅನ್ನು ತೆಗೆಯುವನು. ಅದರಲ್ಲಿ ಚಿನ್ನದ ಜುಮುಕಿ ಇರುವುದು. ನಂತರ ಅಶ್ವಿನಿ ತಾನು ತಂದಿದ್ದ ಬ್ರ್ಯಾಂಡೆಡ್ ಪರ್ಸನ್ನು ಕಾವ್ಯಾಳಿಗೆ ನೀಡುವಳು. ನೇಹಾ ಒಂದು ಚೂಡಿದಾರ್ ತಂದಿದ್ದರೆ ಸೀಮಾ ಒಂದು ಸೀರೆಯನ್ನು ತಂದಿರುವಳು. ಸರಿತಾ ಚಿನ್ನದ ಉಂಗುರವನ್ನು ನೀಡಿದರೆ ಶರ್ಮಿಳಾ ಕಿವಿ ಓಲೆಯನ್ನು ನೀಡುವರು. ಸಂಗೀತ ಸೀರೆ ಜೊತೆ ಒಂದು ಬ್ರಾಸ್ಲೆಟ್ ಗಿಫ್ಟನ್ನು ನೀಡಿದರೆ ಜಾನಕಿಯು ಆಕೆಯ ಕೈಗೆ ಚಿನ್ನದ ಬಳೆಯನ್ನು ತೊಡಿಸಿದ್ದರು. ಚಾಂದಿನಿಯು ತಾನ್ಯಾರಿಗೂ ಕಡಿಮೆ ಇಲ್ಲ ಎನ್ನುವಂತೆ ಒಂದು ಡೈಮಂಡ್ ರಿಂಗನ್ನು ಗಿಫ್ಟ್ ಆಗಿ ನೀಡುವಳು. ಅದನ್ನು ನೋಡಿದ ಕಾವ್ಯಾಳಿಗೆ ಸಂಶಯ ಬರುವುದು. ತನ್ನ ತಂದೆ ತಾಯಿಯ ಕಡೆ ನೋಡಿದಾಗ ಏನೂ ಹೇಳದೆ ಸುಮ್ಮನೆ ಇರುವರು. ಈಗ ಈ ಗಿಫ್ಟನ್ನು ತೆಗೆದುಕೊಳ್ಳೋಣ, ಆಮೇಲೆ ಇದರ ಬಗ್ಗೆ ವಿಸ್ತೃತವಾಗಿ ಕೇಳೋಣ ಎಂದು ಆಕೆಯಿಂದ ಉಡುಗೊರೆ ತೆಗೆದುಕೊಳ್ಳುವಳು. ಪ್ರಥಮ್ ತಾನೇನು ತಂದಿಲ್ಲ ಸಾರಿ ಅಕ್ಕ ಎಂದಾಗ ಕಾವ್ಯ ಬೇಸರ ಪಡುವ ಅವಶ್ಯಕತೆ ಇಲ್ಲ, ನೀನು ಬಂದಿದ್ದೇ ತನಗೆ ಒಂದು ಉಡುಗೊರೆ ಎಂದು ಹೇಳುವಳು. ಮೊದಲು ದೊಡ್ಡವರು ಕುಳಿತು ಊಟ ಮಾಡುವರು, ಆಮೇಲೆ ಬಾಕಿ ಇದ್ದವರು ಊಟ ಮಾಡುವರು. ಊಟ ಮಾಡಿ ಹೊರಟಾಗ ಕಾವ್ಯ ಚಾಂದಿನಿಯನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋಗುವಳು. ಚಾಂದಿನಿಯನ್ನು ತನ್ನ ರೂಮಿಗೆ ಕರೆದುಕೊಂಡು ಬಂದ ಕಾವ್ಯ ಬಾಗಿಲು ಮುಚ್ಚಿದಾಗ, ಏನು ಮಾಡ್ತಾ ಇದ್ದೀಯಾ ಕಾವ್ಯ, ಬಾಗಿಲು ಯಾಕೆ ಹಾಕಿದ್ದು ಎಂದು ಹೇಳಿದಾಗ ಆಕೆಯ ಕಡೆ ತಿರುಗಿ ಕೈಕಟ್ಟಿ ನಿಂತವಳು, ಮೊದಲು ನೀನು ಏನು ಮಾಡ್ತಾ ಇದ್ದೀಯಾ ಎನ್ನುವುದನ್ನು ಹೇಳು ನನಗೆ ಎನ್ನುವಾಗ ನಾನು ಏನು ಮಾಡ್ತಾ ಇದ್ದೀನಿ ಎಂದು ಕೇಳುವಳು. ಆಕೆ ಗಿಫ್ಟಾಗಿ ಕೊಟ್ಟ ಉಂಗುರವನ್ನು ಆಕೆಯ ಕೈಯಲ್ಲಿ ಇಟ್ಟು, ಇದನ್ನು ತರೋದಕ್ಕೆ ನಿನ್ನ ಬಳಿ ಹಣ ಎಲ್ಲಿಂದ ಬಂತು? ಅದು ಅಲ್ಲದೆ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ತಂದಿದ್ದೀಯಾ, ಎಲ್ಲಿಂದ ನಿನಗೆ ಇದಕ್ಕೆಲ್ಲ ಹಣ ಎಂದು ಕೇಳಿದಾಗ ಡ್ಯಾಡಿ ಕೊಟ್ಟರು ಎನ್ನುವಳು. ನೋಡು ಕ ನೋಡು ಚಾಂದಿನಿ, ಸುಳ್ಳು ಹೇಳಬೇಡ, ನಾನು ಆಗಲೇ ಮಮ್ಮಿ ಡ್ಯಾಡಿ ಹತ್ತಿರ ಕೇಳಿ ಆಯಿತು, ಅವರು ಕೊಟ್ಟಿಲ್ಲ ಅಂತ ನನಗೆ ಹೇಳಿದ್ದು ಆಯಿತು. ಅಷ್ಟಕ್ಕೂ ಪ್ರತೀಕ್ ಕೊಟ್ಟರು ಅಂತ ಮಾತ್ರ ಸುಳ್ಳು ಹೇಳಬೇಡ, ಪ್ರತೀಕ್ ನಿನ್ನ ಜೊತೆ ಸರಿಯಾಗಿ ಮಾತನಾಡುತ್ತಿಲ್ಲ ಅಂತ ನನಗೆ ಗೊತ್ತು ಎಂದಾಗ ಸಿಟ್ಟಾದ ಚಾಂದಿನಿಯು, ನಿನಗೆ ಇದೆಲ್ಲ ಬೇಕಾಗಿಲ್ಲ ಕಾವ್ಯ, ನಿನ್ನ ಕೆಲಸ ಎಷ್ಟಿದೆ ಅಷ್ಟನ್ನು ಮಾಡು, ಏನೋ ನಿನ್ನ ಬರ್ತ್ಡೇ ಅಂತ ಗಿಫ್ಟ್ ತಂದಿದ್ದೆ, ನಿನಗೆ ಇಷ್ಟ ಇಲ್ಲ ಅಂದರೆ ವಾಪಸ್ ಕೊಡು, ಅದು ಬಿಟ್ಟು ಹೀಗೆ ಎಲ್ಲಿಂದ ತಂದೆ ಹಣ, ಹೇಗೆ ಬಂತು ಅಂತೆಲ್ಲ ಕೇಳಬೇಡ ಎನ್ನುವಳು.
ಇದು ನನಗೆ ಬೇಕಾಗಿರೋದೇ, ಅದಕ್ಕೆ ಕೇಳ್ತಾ ಇರೋದು ಚಾಂದಿನಿ. ಹೇಳು, ನಿನ್ನ ಜೀವನದಲ್ಲಿ ಏನು ನಡೆಯುತ್ತಿದೆ ಅನ್ನೋದನ್ನು ಈಗ ನೀನು ಹೇಳಲೇಬೇಕು ಎಂದು ಕೇಳಿದಾಗ, ಹೋ ಕಾವ್ಯ, ಬೇರೆಯವರ ಜೀವನದಲ್ಲಿ ಏನು ನಡೆಯುತ್ತಿದೆ ಏನಾಗುತ್ತಿದೆ ಎನ್ನುವುದನ್ನು ತಿಳಿದುಕೊಳ್ಳುವ ಕೆಟ್ಟ ಕುತೂಹಲ ಯಾಕೆ ನಿನಗೆ? ಅಷ್ಟಕ್ಕೂ ಇದು ನನ್ನ ಜೀವನ, ನನಗೆ ಹೇಗೆ ಬೇಕೋ ಹಾಗೆ ಇರ್ತೇನೆ, ಬೇರೆಯವರಿಗೆ ಇದನ್ನು ಕೇಳುವ ಹಕ್ಕಿಲ್ಲ ಎಂದಾಗ ಸ್ವಲ್ಪ ಸಿಟ್ಟಾದ ಕಾವ್ಯ, ನೋಡು ಚಾಂದಿನಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಬೇಡ. ಈ ಡೈಮಂಡ್ ರಿಂಗ್ ತೆಗೆದುಕೊಳ್ಳುವುದಕ್ಕೆ ನಿನಗೆ ಎಲ್ಲಿಂದ ಹಣ ಬಂತು ಎಂದು ಕೇಳಿದಾಗ, ನನಗೆ ಗೊತ್ತು, ಒಂದು ನಾನು ಹೇಳೋ ತನಕ ನೀನು ಬಿಡಲ್ಲ, ಇನ್ನೊಂದು ನೀನು ಹೇಗಾದರೂ ಸರಿ ನನಗೆ ಈ ಹಣ ಎಲ್ಲಿಂದ ಬಂತು ಎನ್ನುವುದನ್ನು ನೀನು ಕಂಡು ಹಿಡಿತೀಯ. ಸೊ ನಾನೇ ನಿನಗೆ ಹೇಳ್ತೀನಿ, ವಿನೋದ್ ಅಂತ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಅವನನ್ನು ನಾನು ತುಂಬ ಇಷ್ಟಪಡುತ್ತಿದ್ದೇನೆ. ಈ ಮಗು ಹುಟ್ಟಿದ ಮೇಲೆ ಇದನ್ನು ಪ್ರತೀಕ್ಗೆ ಕೊಟ್ಟು ಡಿವೋರ್ಸ್ ತೆಗೆದುಕೊಂಡು ಆಮೇಲೆ ನಾವಿಬ್ಬರು ಮದುವೆ ಆಗುತ್ತೇವೆ ಎಂದು ಹೇಳಿ ಮುಗಿಸುತ್ತಿದ್ದ ಒಳಗೆ ಜೋರಾಗಿ ಒಂದು ಕೆನ್ನೆಗೆ ಒಡೆಯುವಳು ಕಾವ್ಯ. ಆಕೆ ಹಾಗೆ ಹೊಡೆದಿದ್ದು ಇಷ್ಟಪಡದ ಚಾಂದಿನಿ ಏನೋ ಹೇಳಲು ಹೊರಟಾಗ, ಇನ್ನೊಂದು ಮಾತನಾಡಿದರೆ ನಿನ್ನ ಒಂದು ಕ್ಷಣ ನಾನು ಇಲ್ಲಿ ಸಹಿಸೋದಿಲ್ಲ, ಹೋಗೇ ಇಲ್ಲಿಂದ ಎಂದು ಹೇಳಿದಾಗ ಚಾಂದಿನಿಯು, ನನಗೇನು ಇಲ್ಲಿ ಬರೋದಕ್ಕೆ ಇಷ್ಟ ಇರಲಿಲ್ಲ, ಏನೋ ಅಕ್ಕ ಅಲ್ವಾ ಅಂತ ಬಂದೆ, ಆದರೆ ನೀನು ಎಂದಾಗ, ಹೋಗೇ ಇಲ್ಲಿಂದ, ನನ್ನ ಕುಣ್ ಕಣ್ಣ ಮುಂದೆ ಇನ್ನೂ ಒಂದು ಗಳಿಗೆ ಇದ್ದರೂ ನಾನು ಸುಮ್ಮನೆ ಇರೋದಿಲ್ಲ ಎನ್ನುವಳು. ಆಕೆಗೆ ಈಗ ತಾನು ಸಿಟ್ಟು ಮಾಡಿ ಮಾತನಾಡಿ ಗಲಾಟೆ ಮಾಡುವುದು ಬೇಡ, ಎಲ್ಲರೂ ಇದ್ದಾರೆ ಎಂದು ತನ್ನ ಸಿಟ್ಟನ್ನು ತಡೆದುಕೊಂಡವಳು ಅಲ್ಲಿಂದ ಹೋಗಲು ಬಾಗಿಲು ತೆಗೆದು ಹೊರಬಂದ ಚಾಂದಿನಿಯು ಯಾರಿಗೂ ಏನೂ ಹೇಳದ ಹಾಗೆ ಹೊರಹೋಗುವಳು. ಸಂಗೀತಾರವರಿಗೆ ಸಂಶಯ ಬರುವುದು, ಈಕೆಗೆ ಕಾವ್ಯ ಏನೋ ಹೇಳಿರಬೇಕು, ಅದಕ್ಕೆ ಹೀಗೆ ಕುಂಬಳಕಾಯಿ ಥರ ಮುಖ ಊದಿಸಿಕೊಂಡು ಹೋಗುತ್ತಿದ್ದಾಳೆ ಎಂದು ಅವರೊಂದಿಗೆ ನಾವಿನ್ನೂ ಹೊರಡುತ್ತೇವೆ ಎಂದು ಹೇಳಿದವರು ರೂಮಿನಿಂದ ಹೊರಬಂದ ಕಾವ್ಯಳಿಗೆ ಮನೆಗೆ ಬಂದು ಹೋಗಮ್ಮ ಎಂದು ಹೇಳಿದವರು ಅಲ್ಲಿಂದ ಹೊರಡುವರು. ಒಬ್ಬೊಬ್ಬರಾಗಿ ಎಲ್ಲರೂ ಹೊರಡುವರು. ಕಾವ್ಯ ಆರ್ಯನ್ ಬಳಿ, ಪ್ರತೀಕ್ ಆಮೇಲೆ ಹೋಗಲಿ, ಸ್ವಲ್ಪ ಮಾತನಾಡೋದಕ್ಕೆ ಇದೆ ಎಂದು ಹೇಳಿದಾಗ ಆರ್ಯನ್ ಏನೋ ಮುಖ್ಯವಾದ ವಿಷಯ ಇರಬೇಕು ಎಂದು ಯೋಚಿಸುತ್ತಾ ಪ್ರತೀಕ್ನೊಂದಿಗೆ ಆಮೇಲೆ ಹೋಗಲು ಹೇಳುವನು. ಪ್ರತೀಕ್ ಸರಿ ಎಂದು ಒಪ್ಪಿಕೊಳ್ಳುವನು. ಕಾವ್ಯ ಸೀಮಾ ಮನೆಯಿಂದ ಎಲ್ಲರೂ ಬರದಿದ್ದ ಕಾರಣ ಅವರಿಗೆ ಊಟವನ್ನು ಕಟ್ಟಿಕೊಡುವಳು. ಸೀಮಾ ಆಕೆಗೆ thanks ಹೇಳುವಳು. ಕಾವ್ಯ ಚಿರಂತ್ನ ಬಳಿ ಬಂದು ಸೀಮಾಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಹೇಳಿದಾಗ ಚಿರಂತ್ ಸರಿ ಎನ್ನುವನು. ಇಬ್ಬರು ಎಲ್ಲರಿಗೂ ಹೇಳಿದವರು ಅಲ್ಲಿಂದ ಹೊರಡುವರು.
ಎಲ್ಲರೂ ಹೋದ ನಂತರ ತಾನೂ ಫ್ರೆಶ್ ಆಗಿ ಬರುವೆ ಎಂದು ರೂಮಿಗೆ ಹೋದವಳು ತನ್ನ ಸೀರೆ ಬದಲಿಸಿಕೊಂಡವಳು ಕೈಕಾಲು ಮುಖ ತೊಳೆದು ನಿಟ್ಟುಸಿರು ಬಿಟ್ಟವಳು ಸ್ವಲ್ಪ ಸಮಯ ಅಲ್ಲಿಯೇ ಏನೋ ಯೋಚಿಸುತ್ತಾ ನಿಂತಿದ್ದಳು. ನಂತರ ಅಲ್ಲಿಯೇ ಸೋಫಾದ ಮೇಲೆ ಕುಳಿತುಕೊಳ್ಳುವಳು. ಆರ್ಯನ್, ಕಾವ್ಯ ಯಾಕೆ ಪ್ರತೀಕ್ನನ್ನ ಇರೋದಕ್ಕೆ ಹೇಳಿದ್ದು ಅಂತ ಹೋಗಿ ಕೇಳೋಣ ಎಂದರೆ ಪ್ರತೀಕ್ ಇದ್ದಾನೆ, ಇವನನ್ನು ಇಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಈಗ ಹೋಗೋದು ಸರಿ ಬರೋದಿಲ್ಲ. ಅದು ಏನೇ ವಿಷಯವಾಗಿರಲಿ ಕಾವ್ಯ ನನ್ನ ಬಳಿ ಹೇಳದೆ ಇರಲಾರಳು. ಸ್ವಲ್ಪ ಸಮಯ ಕಳೆದರೆ ಎಲ್ಲವೂ ಗೊತ್ತಾಗುತ್ತೆ ಎಂದು ಅಲ್ಲಿಯೇ ಪ್ರತೀಕ್ ಜೊತೆ ಮಾತನಾಡುತ್ತಾ ಕುಳಿತಿರುವನು. ಹಾಲಿನಲ್ಲಿ ಮೌನವಾಗಿ ಎಲ್ಲರೂ ಕುಳಿತಿದ್ದಾಗ ಬಂದ ಕಾವ್ಯ, ಪ್ರತೀಕ್ ನಿಮ್ಮ ಜೀವನ ಹೇಗಿದೆ ಎಂದು ಕೇಳಿದಾಗ ಅವನು ಏನೆಂದು ಹೇಳೋದು, ಇರುವ ಹಾಗೆಯೇ ಹೇಳೋದು ಸರಿ ಎಂದು ಯೋಚಿಸಿ, ಮಗು ಹುಟ್ಟಿದ ಮೇಲೆ ನಾವಿಬ್ಬರೂ ಡಿವೋರ್ಸ್ ತಗೋತೀವಿ ಕಾವ್ಯ ಎನ್ನುವನು. ಅವನ ಮಾತನ್ನು ಕೇಳಿದಾಗ ಅಲ್ಲಿ ಕುಳಿತಿದ್ದ ಎಲ್ಲರೂ ಆಶ್ಚರ್ಯಪಡುವರು. ಪ್ರತೀಕ್, ನಿಮಗೆ ನೆನಪಿದೆಯಾ, ನಿಮ್ಮ ಸಂಬಂಧ ನನಗೆ ಬಂದಾಗ ನಿಮಗೆ ನನಗಿಂತ ಹೆಚ್ಚಾಗಿ ಚಾಂದಿನಿ ಇಷ್ಟ ಆಗಿದ್ದು ನೆನಪಿದೆಯೋ ಇಲ್ಲವೋ? ಆ ಇಷ್ಟ ಪ್ರೀತಿಯೆಲ್ಲ ಏಳೆಂಟು ತಿಂಗಳಲ್ಲಿ ಕಡಿಮೆ ಆಗಿ ಹೋಯ್ತಾ ಪ್ರತೀಕ್? ಹಾಗಿದ್ದರೆ ಪ್ರೀತಿ, ಮದುವೆ, ಬಂಧನ, ಜೀವನ ಅಂದರೆ ಇಷ್ಟೇನಾ ಎಂದು ಕೇಳಿದಾಗ, ಏನು ಹೇಳಲಿ ಕಾವ್ಯ ನಾನು, ನೀವೇ ಹೇಳಿ. ಆವತ್ತಿನ ದಿನ ನಿಮ್ಮ ಮಮ್ಮಿ ಡ್ಯಾಡಿ ನಾವಿಬ್ಬರು ಜೊತೆಯಲ್ಲಿ ಇರಬೇಕು ಅಂತ ಹೇಳಿ ಹೋದ ಮೇಲೆ ನಾನು ಚಾಂದಿನಿ ಜೊತೆ ಖುಷಿಯಾಗಿ ಇರೋದಕ್ಕೆ ಎಷ್ಟೋ ಪ್ರಯತ್ನ ಪಟ್ಟೆ ಕಾವ್ಯ. ಆದರೆ ಅವಳು ಒಂದು ದಿನ ಕೂಡ ಮನೆಯಲ್ಲಿ ಒಬ್ಬರ ಜೊತೆಯೂ ಸರಿಯಾಗಿ ಮಾತನಾಡಿಲ್ಲ. ನನ್ನ ತಾಯಿಯೊಂದಿಗೆ ಏನೊಂದೂ ಮಾತನಾಡುತ್ತಿರಲಿಲ್ಲ. ಮಮ್ಮಿ ಹೋಗಲಿ ಬಿಡು ಅಂತ ಅವರಾಗಿಯೇ ಮಾತಾಡ್ತಾ ಇದ್ರು. ಆದರೂ ಕೂಡ ಅವರೊಂದಿಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ತಿಂಡಿ ಊಟದ ಸಮಯಕ್ಕೆ ಸರಿಯಾಗಿ ಬರೋದು, ತಿನ್ನೋದು, ಹೋಗೋದು. ಅವಳು ತಿಂದ ಪ್ಲೇಟ್ ಕೂಡ ತೊಳೆಯುತ್ತಿರಲಿಲ್ಲ. ರೂಮಿನಲ್ಲಿ ನನ್ನ ಜೊತೆಯೂ ಸಹ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಯಾವಾಗಲೂ ನೋಡಿದರೂ ಮೊಬೈಲ್ ಫೋನಿನಲ್ಲಿಯೇ ಮುಳುಗಿರುತ್ತಿದ್ದಳು. ಹಾಗಿದ್ದ ಮೇಲೆ ಏನು ತಾನೇ ಮಾಡಲಿ ನಾನು ಹೇಳಿ ಎಂದು ಆಕೆಗೆ ಕೇಳಿದಾಗ, ನೋಡಿ ಪ್ರತೀಕ್, ನಾನು ನೀವು ತಪ್ಪು ಅವಳು ಸರಿ ಅಂತ ಹೇಳುತ್ತಿಲ್ಲ. ನೀವು ಅವಳ ಜೊತೆ ಹೇಗಿದ್ದೀರಿ ಅನ್ನೋದು ಮ್ಯಾಟರ್ ಆಗುತ್ತೆ. ಪ್ರೀತಿ ತೋರಿಸಿಯೂ ಕೇಳಲಿಲ್ಲ ಅಂದ ಮೇಲೆ ಆಗ ಕೋಪ ಸಿಟ್ಟು ತೋರಿಸಲೇಬೇಕಾಗುತ್ತದೆ ಪ್ರತೀಕ್. ಅದಕ್ಕಿಂತ ಹೆಚ್ಚಾಗಿ ನೀವು ಅವಳ ಗಂಡ, ನಿಮಗೆ ಎಲ್ಲ ರೀತಿಯ ಅಧಿಕಾರ ಇದೆ. ಅವಳಿಗೆ ತಿಳುವಳಿಕೆ ಬುದ್ಧಿ ನಮಗಿಂತ ಸ್ವಲ್ಪ ಕಡಿಮೆ.
ಏನೋ ಸರಿ ತಪ್ಪು ಎನ್ನುವುದೇ ಅವಳಿಗೆ ಗೊತ್ತಿಲ್ಲ. ಹಾಗಿದ್ದ ಮೇಲೆ ನೀವು ಅವಳನ್ನು ಹೇಗಾದರೂ ಸರಿದಾರಿಗೆ ತರಬೇಕಿತ್ತು. ಅದು ಬಿಟ್ಟು ನೀವೇ ಡಿವೋರ್ಸ್ ಅಂತ ಹೋದರೆ ಹೇಗೆ ಹೇಳಿ? ಅವನು ಯಾರೋ ನನಗಂತೂ ಗೊತ್ತಿಲ್ಲ. ಅವನ ಮೇಲೆ ಇವಳಿಗೆ ಆಕರ್ಷಣೆ ಇದೆ ಅಷ್ಟೇ. ಹಾಗೆ ಅವನು ಇವಳು ಕೇಳಿದ ತಕ್ಷಣ ಹಣ ತೆಗೆದುಕೊಡುತ್ತಾನೆ ಅನಿಸುತ್ತೆ. ಅದನ್ನು ಹೇಗೆ ಬೇಕಾದರೂ ಖರ್ಚು ಮಾಡಬಹುದು. ಮುಂದುವರಿಯುತ್ತದೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.